ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ.
ಶ್ರೀ ಹರಿವಾಯುಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಹದಿನೇಳನೇ ದಿನ. ಇವತ್ತು ಮೂವತ್ತಾರು ಮತ್ತು ಮೂವತ್ತೇಳನೇ ಶ್ಲೋಕವನ್ನು ನೋಡೋಣ. ನಿಹತ್ಯಧಾತ್ರ ರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾತ್ ಜನಾರ್ದನ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನ್ ಆತತಾಯಿನಃ ತಸ್ಮಾನ್ಹಾರ್ಹ ವಯಂ ಹಂತುಂ ಧಾತ್ರ ರಾಷ್ಟ್ರಾನ್ ಸ್ವಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ. ಅರ್ಜುನ ತನ್ನ ಬಾಂಧವರನ್ನು ಕೊಲ್ಲಬೇಕು ಅನ್ನೋ ತುಮುಲವನ್ನು ಕೃಷ್ಣನ ಹತ್ರ ಹೇಳ್ತಾ ಇದ್ದಾನೆ. ಅದನ್ನು ಮುಂದುವರಿಸಿ ಹೇಳ್ತಾನೆ, ನಿಹತ್ಯ ದಾತ್ರ ರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾತ್ ಜನಾರ್ದನ ಪಾಪಂ ಏವ ಆಶ್ರಯೇತ್ ಅಸ್ಮಾನ್ ಹತ್ಯಾ ಏತಾನ್ ಆತತಾಯಿನಃ. ಅರ್ಜುನ ಎಲ್ಲಿ ತನಕ ಯೋಚನೆ ಮಾಡಿದ್ದಾನೆ, ಅವನು ಏನು ಹೇಳ್ತಾ ಇದ್ದಾನೆ ಅಂದರೆ, ಧಾತ್ರ ರಾಷ್ಟ್ರರನ್ನು ಕೊಂದು ನಮಗೇನಾದರೂ ಸುಖ ಉಂಟಾ ಜನಾರ್ದನ? ಈ ಕುಲಗೇಡಿಗಳನ್ನು ಕೊಂದರೆ ನಮಗೆ ಪಾಪವೇ ತಟ್ಟತ್ತೆ. ಒಂದು ವೇಳೆ ಈ ಧಾತ್ರ ರಾಷ್ಟ್ರರನ್ನು ಕೊಂದರೆ ನಮಗೆ ಆನಂದ ಏನು ಸಿಗತ್ತೆ? ಅದರಿಂದ ನಮಗೆ ಸಾಯೋ ತನಕ ಪಾಪ ಪ್ರಜ್ಞೆ ಕಾಡ್ತಿರತ್ತೆ. ಇವರನ್ನು ಕೊಂದು ಪಾಪ ಪ್ರಜ್ಞೆಯಿಂದ ಬದುಕಬೇಕಾ ನಾವು? ಇದರಿಂದ ಏನಾದರೂ ನಾವು ಬೇರೆ ಲಾಭ ಇದೆಯಾ ಅಂತ ಹೇಳಿ ಕೇಳ್ತಿದ್ದಾನೆ. ಇಲ್ಲಿ ಜನಾರ್ದನ ಅಂತ ಹೇಳಿ ಕೃಷ್ಣನನ್ನು ಸಂಬೋಧನೆ ಮಾಡ್ತಿದ್ದಾನೆ. ಜನಾರ್ದನ ಅಂದರೆ ದುರ್ಜನ ಸಂಹಾರಕ ಹಾಗೂ ಸಜ್ಜನರಿಗೆ ಮುಂದೆ ಹುಟ್ಟಿಲ್ಲದಂತಹ ಮೋಕ್ಷಪ್ರದವಾದಂತಹ ಸಾವನ್ನು ಕೊಡ್ತಕ್ಕಂಥವನು. ಅಂದರೆ ಜನಾರ್ದನ ಅಂತ ಸಂಬೋಧನೆ ಮಾಡ್ತಿದ್ದಾನೆ ಅಂದರೆ ಮೋಕ್ಷಪ್ರದನಾದ ನೀನು ಮತ್ತೆ ಪುನಃ ಈ ಹುಟ್ಟು ಸಾವಿನ ಚಕ್ರದಲ್ಲಿ ಬರುವ ಯುದ್ಧದಲ್ಲಿ ನಮ್ಮನ್ನು ಏಕೆ ತೊಡಗಿಸ್ತಿದ್ಯಾ? ಯುದ್ಧ ಎಂದು ಮೋಕ್ಷಪ್ರದ ಅಲ್ಲ, ಅದು ಸೇಡು ದ್ವೇಷದಿಂದ ಕೂಡಿರುತ್ತೆ. ಹಾಗಿರುವಾಗ ಈ ಯುದ್ಧ ಏಕೆ, ನೀ ಯಾಕೆ ನಮಗೆ ಇದನ್ನು ಯುದ್ಧ ಮಾಡು ಅಂತ ಹೇಳ್ತಿದ್ಯಾ ಅನ್ನೋ ಮಾತನ್ನು ಜನಾರ್ದನ ಅಂತ ಸಂಬೋಧನೆ ಮಾಡುವ ಮೂಲಕ ಅರ್ಜುನ ಕೃಷ್ಣನಿಗೆ ಹೇಳ್ತಿದ್ದಾನೆ. ಇನ್ನು ಇನ್ನೂ ಒಂದು ಹೇಳ್ತಾನೆ, ಇವರೆಲ್ಲ ಆತತಾಯಿಗಳು. ಆತತಾಯಿ ಅಂದರೆ ಇನ್ನೊಬ್ಬರ ಮನೆಗೆ ಬೆಂಕಿ ಹಾಕುವವ, ಇನ್ನೊಬ್ಬರ ಆಹಾರಕ್ಕೆ ವಿಷ ಬೆರೆಸಿ ಕೊಡುವವ, ಇನ್ನೊಬ್ಬರ ಆಸ್ತಿಯನ್ನು ಲಪಟಾಯಿಸುವವ, ಪರಸ್ತ್ರೀಯರ ಮೇಲೆ ಕೈ ಹಾಕುವ ಇತ್ಯಾದಿ. ಶಾಸ್ತ್ರ, ಧರ್ಮಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಇಂಥ ಆತತಾಯಿ ಅಂದರೆ ಈ ಥರ ಕೆಲಸ ಮಾಡ್ತಕ್ಕಂಥವ್ರನ್ನ ಆತತಾಯಿ ಅಂತ ಹೇಳಿ ಕರೀತಾರೆ. ಈ ಆತತಾಯಿಯರನ್ನು ಕಂಡಲ್ಲಿ ಹೊಡೆದು ಸಾಯಿಸು ಅಂತ ಹೇಳಿ ಶಾಸ್ತ್ರನೇ ಹೇಳುತ್ತೆ, ಧರ್ಮಶಾಸ್ತ್ರನೇ ಹೇಳುತ್ತೆ. ಇಲ್ಲಿ ದುರ್ಯೋಧನ ಈ ಮೇಲಿನ ಎಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿದ್ದಾನೆ. ಭೀಮನಿಗೆ ವಿಷ ಸೇರಿಸಿ ಕೊಟ್ಟಿದ್ದಾನೆ, ದ್ರೌಪದಿ ವಸ್ತ್ರಾಪಹರಣ ಮಾಡಿದ್ದಾನೆ, ಇವರ ಜಾಗವನ್ನು ಅಪಹರಣ ಮಾಡಿದ್ದಾನೆ, ಪಾಂಡವರನ್ನು ಅರಗಿನ ಮನೆಗೆ ಬಿಟ್ಟು ಬೆಂಕಿಯನ್ನು ಹಚ್ಚಿದ್ದಾನೆ. ಇದನ್ನೆಲ್ಲ ಅವನು ಮಾಡಿದ್ದಾನೆ. ಆದರೂ ಅರ್ಜುನನಿಗೆ ಈ ಬಂಧು ಪ್ರೇಮ ಎಲ್ಲಿವರೆಗೂ ಕಾಡ್ತಾ ಇದೆ ಅಂದರೆ, ಇವರನ್ನೆಲ್ಲ ಆತ ತಾಯಿ ಅಂತ ಸಂಬೋಧನೆ ಮಾಡ್ತಿದ್ದಾನೆ. ಆದರೂ ಕೂಡ ಇವರೆಲ್ಲ ನನ್ನ ದೊಡ್ಡಪ್ಪನ ಮಕ್ಕಳಲ್ವಾ, ಇವರನ್ನ ನಾವು ಕೊಲ್ಬೇಕಾ? ತಸ್ಮಾತ್ನ ಅರ್ಹ ವಯಂ ಹಂತುಂ ಧಾತ್ರರಾಷ್ಟ್ರ ಸ್ವಬಾಂಧವಾನ್. ನಮ್ಮ ಅನುಬಂಧಿಗಳಾದ ಧಾತ್ರರಾಷ್ಟ್ರನ ನಾವು ಕೊಲ್ಲುವುದು ತರವಲ್ಲ. ನಮ್ಮ ಮಂದಿಯನ್ನು ಕೊಂದು ನಾವು ಹೇಗೆ ಸುಖಿಗಳಾಗಿ ಬದುಕಬೇಕು ಮಾಧವ? ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ ಅಂತ ಹೇಳಿ ಇಲ್ಲಿ ಮಾಧವ ಅಂತ ಸಂಬೋಧನೆ ಮಾಡ್ತಿದ್ದಾನೆ. ಧಾತ್ರರಾಷ್ಟ್ರರು ನಮ್ಮ ಸಹೋದರರು, ಅವರನ್ನು ಕೊಲ್ಲುವುದು ತರವಲ್ಲ. ನಮ್ಮ ಮಂದಿಯನ್ನು ನಾವು ಕೊಂದು ಹೇಗೆ ತಾನೇ ನಾವು ಸುಖಿಗಳಾಗಿ ಬದುಕಬೇಕು? ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ಅರ್ಜುನ ತಾನೊಬ್ಬ ಪ್ರಜಾಪಾಲಕ, ನಾನೊಬ್ಬ ಧರ್ಮವನ್ನು ರಕ್ಷಿಸಬೇಕು, ಅದು ಅಲ್ಲದೆ ದ್ರೌಪದಿಯ ಪ್ರತಿಜ್ಞೆಯನ್ನು ನೆರವೇರಿಸಬೇಕು, ಇದನ್ನೆಲ್ಲ ಪೂರ್ಣವಾಗಿ ಮರೆತು ಅವನು ಬಾ ತನ್ನ ಬಾಂಧವರು ಅನ್ನೋ ವ್ಯಾಮೋಹದಲ್ಲಿ ಮಾತಾಡ್ತಾ ಇದ್ದಾನೆ ಅನ್ನೋದು ಸ್ಪಷ್ಟವಾಗಿ ನಮಗೆ ಇಲ್ಲಿ ಕಾಣ್ತಾ ಇದೆ. ಇನ್ನು ಮಾಧವ ಅಂತಂದರೆ ಭಗವಂತ ಅತಿಮಾನುಷ ವ್ಯಕ್ತಿ, ಅವನು ಜಗತ್ತಿನ ಆದಿಶಕ್ತಿ, ಅದು ಅವನಿಗೆ ಗೊತ್ತಿದೆ, ಅರ್ಜುನನಿಗೆ ಗೊತ್ತಾಗ್ತಿದೆ. ಅದಕ್ಕೆ ಅವನು ಬೇರೆ ಬೇರೆ ನಾಮಗಳಿಂದ ಸಂಬೋಧನೆ ಮಾಡ್ತಿದ್ದಾನೆ. ಅಂದರೆ ಇವನಿಂದ ನನಗೆ ಯುದ್ಧ ನಿಲ್ಲಿಸೋ ಉಪಕಾರ ಆಗತ್ತೆ ಅನ್ನೋದು ಅವನಿಗೆ ಗೊತ್ತಿದೆ. ಇವನ್ನೆಲ್ಲ ರೀತಿಯಾಗಿ ನಾನು ಇವನನ್ನು ಈ ರೀತಿಯಾಗಿ ನಾನು ಪ್ರಾರ್ಥನೆ ಮಾಡಿದ್ರೆ ಯುದ್ಧ ನಿಲ್ಲಿಸ್ತಾನೆ ಅಂತ ಹೇಳಿ ಒಂದೊಂದು ವಾಕ್ಯದಲ್ಲೂ ಒಂದೊಂದು ಹೆಸರಿನ ಸಂಬೋಧನೆ ಮಾಡ್ತಿದ್ದಾನೆ. ಆ ಹೆಸರಿನ ಹಿಂದೆ ಆ ಶಕ್ತಿ ಕೂಡ ಇದೆ. ಮಾಧವ ಅಂದರೆ ಮಾ ಅಂದರೆ ಲಕ್ಷ್ಮಿ, ಧವ ಅಂದರೆ ಲಕ್ಷ್ಮೀಪತಿ ಭಗವಂತ, ಇನ್ನು ಮಾ ಅಂದರೆ ಜ್ಞಾನ ಕೂಡ ಹೌದು, ಭಗವಂತ ಜ್ಞಾನದ ಒಡೆಯ, ಆದ್ದರಿಂದ ಅವನು ಮಾಧವ. ಇನ್ನು ಶ್ರೀಕೃಷ್ಣ ಮಧುವಂಶದಲ್ಲಿ ಹುಟ್ಟು ಬಂದ ಹುಟ್ಟಿ ಬಂದಿದ್ದರಿಂದ ಆತನನ್ನು ಮಾಧವ ಅಂತ ಕರೀತಾರೆ. ವೇದದಲ್ಲಿ ಮಾತೃ ಎನ್ನುವ ಪದವನ್ನು ಮಾತು ಅಥವಾ ವಾಗ್ಮಯ ಅಂತ ಹೇಳಿ ಕರೀತಾರೆ. ಈ ಅರ್ಥದಲ್ಲಿ ಮಾಧವ ಅಂತ ಹೇಳಿ ಕರೀತಾರೆ. ಸಮಸ್ತ ವೈದಿಕ ವಾಂಗ್ಮಯ ಪ್ರತಿಮಾ ಪತ್ ಪ್ರತಿಪಾದ್ಯನಾದಂತಹ ಭಗವಂತ ಮಾಧವ. ಅರ್ಜುನ ಕೃಷ್ಣನನ್ನು ಈ ರೀತಿ ಪದೇ ಪದೇ ಬೇರೆ ಬೇರೆ ಹೆಸರುಗಳಿಂದ ಸಂಬೋಧನೆ ಮಾಡ್ತಿದ್ದಾನೆ. ಅವನಿಗೆ ಗೊತ್ತು, ಕಾರಣ ಇದೆ. ಏಕೆ ಅಂದರೆ ಅವನು ಬರೀ ನನ್ನ ಸೋದರ ಮಾವನ ಮಗ ಅಲ್ಲ, ಇವನೊಬ್ಬ ಒಂದು ಶಕ್ತಿ, ಆದಿಶಕ್ತಿ ಅಂತ ಗೊತ್ತಿದೆ. ಅದಕ್ಕೆ ಪದೇ ಪದೇ ಅವನಿಗೆ ಅದನ್ನು ನೆನಪಿಸ್ತಿದ್ದೀನಿ ಅನ್ನೋ ರೀತಿಯಲ್ಲಿ, ಇಷ್ಟೆಲ್ಲ ನಿನಗೆ ಗೊತ್ತಿದ್ರು ಈ ಒಡಂಬಡಿಕೆಯಲ್ಲಿ ಏಕೆ ನೀನು ಮೂಕ ಪ್ರೇಕ್ಷಕನಾಗಿ ಕುಳಿತಿದ್ಯಾ? ಇದು ಈ ಸಂಬೋಧನೆಯ ತಾತ್ಪರ್ಯ. ಭಗವಂತನ ಮಾಯೆ ಎಷ್ಟು ವಿಚಿತ್ರ. ಅವನ ಜೊತೆಗಿದ್ರೂ ಕೂಡ, ಕೃಷ್ಣ ಅತಿಮಾನುಷ ವ್ಯಕ್ತಿ ಶಕ್ತಿ ಅವನು ಅಂತ ತಿಳಿದಿದ್ರೂ ಕೂಡ ಅವನು ಗೊಂದಲಕ್ಕೆ, ಪ್ರತಿ ಕ್ಷಣದಲ್ಲಿ ಗೊಂದಲಕ್ಕೆ ಒಳಗಾಗ್ತಿದ್ದಾನೆ. ಈ ಅರ್ಜುನನೇ, ಅವನು ಮಹಾಜ್ಞಾನಿ ಅರ್ಜುನ, ಅವನೇ ಈ ರೀತಿ ಗೊಂದಲಕ್ಕೆ ಒಳಪಟ್ಟರೆ, ಇನ್ನು ಯಶೋಧಾದೇವಿ ಅವನಿಗೆ ಗೊತ್ತು ಅವನು ಒಬ್ಬ ಶಕ್ತಿ ಅನ್ನೋದು ಗೊತ್ತು ಯಶೋಧಾದೇವಿಗೆ, ಆದರೂ ಅದು ಮಣ್ಣು ತಿಂದಾಗ ಶಿ ಶಿಕ್ಷೆ ಕೊಡೋಕ್ಕೆ ಮುಂದಾಗ್ತಾಳೆ. ಅಂದರೆ ಇದು ನನ್ನ ಮಗು ಅನ್ನೋ ಮಮತೆ ಅವಳಿಗೆ ಆ ಮಾಯೆ ಬರುತ್ತೆ. ಇನ್ನು ನಾವೆಲ್ಲ ಯಾವ ಪಾಡು ಇದರಲ್ಲಿ? ಅಂತಹ ಮಹನೀಯರೇ ಗೊಂದಲಕ್ಕೀಡಾದ್ಮೇಲೆ, ಭಗವಂತನ ಬಾಯಲ್ಲಿ ವಿಶ್ವರೂಪವನ್ನು ನೋಡಿದಂತಹ ಯಶೋದೆಯೇ ಗೊಂದಲಕ್ಕೆ ಮಾಯೆಗೆ ಒಳಗಾದ್ಮೇಲೆ ನಮ್ಮ ಎಲ್ಲ ಪಾಡು ಅಂತೂ ಹೇಳೋಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಪ್ರತಿ ಕ್ಷಣವೂ ಭಗವಂತನ ದಾಸರಾಗಬೇಕು. ಭಗವಂತನ ಪಾದದಲ್ಲಿ ನಿಷ್ಕಲ್ಮಶ ಭಕ್ತಿಯನ್ನು ತೋರಿಸಿದ್ರೆ ನಮಗೆ ಈ ಮಾಯೆ ಭಗವಂತ ಯಾವತ್ತೂ ಕೊಡೋದಿಲ್ಲ. ಹಾಗೆ ಒಂದು ವೇಳೆ ಬಂದರೂ ಕೂಡ ಸ್ವಲ್ಪ ಸಮಯದಲ್ಲಿ ಅದನ್ನು ನಿವಾರಣೆ ಮಾಡ್ತಾನೆ. ಆ ಒಂದು ಪ್ರಜ್ಞೆ ನಮಗಿರಬೇಕು. ಭಗವಂತ ನಮಗೆ ಮಾಯೆಯನ್ನು ಕೊಡಬೇಡ ಅನ್ನೋ ಒಂದು ಕೇಳ್ಕೊಳ್ತಕ್ಕಂಥ ಒಂದು ಭಕ್ತಿಯ ಪರಾಕಾಷ್ಠತೆ ನಮ್ಮಲ್ಲಿ ಇರಬೇಕು. ಅದಕ್ಕೋಸ್ಕರನೇ ಮಹಾಜ್ಞಾನಿಯಾದಂತಹ ಅರ್ಜುನನಿಗೆ ಗೀತೆಯನ್ನು ಬೋಧಿಸಿ ಅವನ ಅಜ್ಞಾನವನ್ನು ನಾಶ ಮಾಡಿ ಅವನಿಗೆ ಅನುಗ್ರಹವನ್ನು ಮಾಡಿದ ಕೃಷ್ಣ. ಹಾಗೆ ನಮಗೂ ಕೂಡ ಎಲ್ಲ ನಮ್ಮೆಲ್ಲ ನಿಮ್ಮೆಲ್ಲರಿಗೂ ಕೂಡ ಕೃಷ್ಣ ಈ ರೀತಿಯಾದಂತಹ ಅನುಗ್ರಹವನ್ನು ಮಾಡಲಿ ಅಂತ ಕೇಳ್ತಾ ಇವತ್ತಿನ ಭಗವದ್ಗೀತೆ ಸಂಪೂರ್ಣ ಮಾಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಮಧ್ವೇಶಾರ್ಪಣ ಮಸ್ತು. ಹರೇ ಶ್ರೀನಿವಾಸ.